ಪಾಲಿಕೆಯಲ್ಲಿ ನೀವೇ ಅಧಿಕಾರದಲ್ಲಿದ್ರಿ.
ನಾವು ಒಂದು ನಿಮಿಷ, ನಾವು ಯಾವಾಗ ಹೇಳ್ತೀವಿ, ನಾವೇನು ನಮ್ಮ ಪಕ್ಷ ನಮ್ಮ ಸರ್ಕಾರ ಎಲ್ಲ ಮಾಡಿ ಸರಿ ಅಂತ ಹೇಳಲ್ಲ. ನೂರಾರು ಕಾಡು ಪ್ರಾ ಕಾಡು ಪ್ರಾಣಿಗಳನ್ನು ತಿಂದಂಥ ಸಚಿವರನ್ನು ಬಿಟ್ಟಿದ್ದು ನಮ್ಮ ಪಕ್ಷ ನಮ್ಮ ಸರ್ಕಾರದವರು ಅಂತಲೂ ಹೇಳ್ತೀನಿ. ನಾನು ಬರೀ ಒಂದು ಹೇಳಲ್ಲ. ಇನ್ನು ನೀವು ಬರೆಯೋದು ಕಡಿಮೆ. ಕೃಷ್ಣ ಮೃಗ ಎಲ್ಲದನ್ನು ತಿಂದಂಥವ್ರು ಇನ್ನೂ ಹೊರಗಿದ್ದಾರೆ ಅಂತ ನೀವು ಬರಿಬೇಕಾಯ್ತು, ಯಾರೂ ಬರೆದಿಲ್ಲ. ನಾನು ಅವತ್ತಿನಿಂದ ಹೇಳ್ತಿದ್ದೀನಿ, ಸದನದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ನನ್ನ ಪಕ್ಷಕ್ಕೆ ಮುಜುಗರ ಆಗತ್ತೆ ಅಂತೇಳಿ ಯಾವುದೇ ಸಂದರ್ಭದಲ್ಲಿ ನಾನೇ ನಿಂದೋಗಿಲ್ಲ. ನಮ್ಮ ನಾಯಕ ಯಾರು ಸನ್ಮಾನ್ಯ ಜೈಲಿನಲ್ಲಿರಬೇಕಾದಂಥ ಸಚಿವರನ್ನು ಬಿಟ್ಟಂಥ ಸಂದರ್ಭದಲ್ಲಿದ್ದಂಥ ಮುಖ್ಯಮಂತ್ರಿಗಳು, ಅರಣ್ಯ ಸಚಿವರು ಮತ್ತು ಗೃಹ ಸಚಿವರ ಮೇಲೆ ನೇರವಾಗಿ ಸದನದಲ್ಲಿ ಮಾತಾಡಿರ್ತಕ್ಕಂಥವ್ನು. ಈಗೂ ಹೇಳ್ತೀವಿ, ಮುಂದೂ ಹೇಳ್ತೀವಿ. ನಾವು ಹೋರಾಟದಿಂದ ಹಿಂದೆ ಸರಿದಿಲ್ಲಮ್ಮ, ಹಿಂದೆ ಸರಿದೇ ಇರೋದಕ್ಕೆ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇರ್ತಕ್ಕಂಥದ್ದು.
ಅಲ್ಲ, ಆ ಟೈಮಲ್ಲಿ ಮಾಡ್ಬೇಕಾಯ್ತು ಸರ್, ಹೋರಾಟ ಮಾಡ್ಬೇಕಾಯ್ತು.
ಈಗ ನಿಮ್ಮ ಆ ಟೈಮಲ್ಲಿ ಎಲ್ಲ ಮಾಡಿದ್ವಿ, ಆ ಟೈಮ್ನಲ್ಲಿ ನಾವೇನು ಸುಮ್ಮನಿಲ್ಲ, ಹೇಳ್ತಾ ಇದ್ದೀವಲ್ಲ ನಮ್ಮ ಸರ್ಕಾರದವರೇ ಅನ್ಯಾಯ ಮಾಡಿದರು ಅಂತೇಳಿ. ಆದರೂ ನಾವೇನು ಬಿಟ್ಟಿಲ್ಲ.
ಸರ್, ಈಗ ನಿಮ್ಮ ಸರ್
ಯಾರು ಆ ಸಂದರ್ಭದಲ್ಲಿ ಇದ್ದಂಥ ಮುಖ್ಯಮಂತ್ರಿ ಇರ್ಬೋದು,
ಮುಖ್ಯಮಂತ್ರಿ,
ಇಲ್ಲ, ಹೆಸರು ಹೇಳಿ ಸರ್.
ಅರಣ್ಯ ಸಚಿವರು, ಏನು ಅವ ಅವ್ರನ್ನೇ ನಾವೇನು ಅವ್ರು ಅವ್ರು ಮಾಡಿದ್ದು ಸರಿ ಅಂತ ಯಾವ ಯಾವ ಸಂದರ್ಭದಲ್ಲಿ ಹೇಳಿದ್ದೀನಿ?
ಗೃಹ ಮಂತ್ರಿ.
ಅನೇಕ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮ ಮುಂದೆ ನಾನು ಹೇಳಿದ್ದೀನಲ್ಲ, ಯಾವತ್ತು ಹೇಳಿದ್ದೀನಿ ನಮ್ಮವರು ಸರಿ, ನಾವು ಮಾಡಿದ್ದು ಸರಿ ಅಂತ ಹೇಳಿಲ್ವಲ್ಲ? ಹಾಂ, ಗೊತ್ತಿಲ್ಲ ಏನ್ರಿ?
ಕೊಟ್ಟಿದ್ರೆ
ಪತ್ರಿಕೆಯಲ್ಲಿ ಬ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ,
ಅಲ್ಲಲ್ಲ, ನೀವೇನಾದ್ರು ದೂರು ಕೊಟ್ಟಿದ್ದೀರಾ ಅಂತ.
ಪತ್ರಿಕೆ ಕೊಟ್ಟಿರೋದ್ರ ಜೊತೆ ನಾವು ಹೇಳಿದ್ದೀವಿ, ದಾಖಲೆ ಕೊಟ್ಟಿದ್ದೀವಿ.
ಪತ್ರಿಕೆಯಲ್ಲಿ ಬಂದಿದೆ, ನಾವು ದಾಖಲೆ ಕೊಟ್ಟಿದ್ದೀವಿ, ನಾವು ದಾಖಲೆ ಕೊಟ್ಟಿದ್ದೀವಿ.
ಹಾ, ನೀವು ದಾಖಲೆ ಕೊಟ್ಟ ಮೇಲೆ ಮತ್ತೆ ಅವ್ರನ್ನೇ ಸಚಿವರನ್ನಾಗಿ ಮಾಡಿದ್ರಲ್ಲ ಸರ್, ಕೇಂದ್ರ ಸಚಿವರನ್ನಾಗಿ.
ಇಲ್ಲ ಇಲ್ಲ, ಅದು ಮುಗ್ದೋತಲ್ಲ, ಅದಾದಮೇಲೆ ಸರ್ಕಾರ ಕಳ್ಕೊಂಡಿದ್ದಲ್ವಾ? ಹಿಂಗೆ ಮಾಡಿದ್ಕೆ ಅಲ್ವಾ ಸರ್ಕಾರ ಕಳ್ಕೊಂಡು ಅರವತ್ತೆಂಟು ಜನ ಕೂತಿರೋದೀಗ. ಅವ್ರು ಸರಿಯಾಗಿ ಮಾಡಿದರೆ ಹಿಂಗೆ ಯಾಕೆ ಇರ್ತಿತ್ತು ರೀ? ಇವತ್ತು ಜೈಲಿಗೆ ಇರ್ತಿದ್ರು
ಯಾರು ಹೈಕಮಾಂಡ್ ಸರಿ
ಹೈಕಮಾಂಡ್ ಅಲ್ಲ, ನಾನು ರಾಜ್ಯ
ಅಲ್ರಿ.
ಇಲ್ಲ.
ಮುಖಂಡರು
ರಾಜ್ಯ ಮುಖಂಡರಿಗೆ ಇದು ಎಲ್ಲಿ ಅಧಿಕಾರ ಎಲ್ಲಿ ಕೊಟ್ಟರು?
ಸರಿಯಾಗಿ ಆಡಳಿತ ಮಾಡಿದ್ದಾರೆ.
ಮುಗೀತಲ್ಲ. ಹಂಗೆ ಮಾಡಿದ್ಕೆ ಅಲ್ವಾ ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿರೋದು.
ಸರ್, ಈಗ ನೀವು ಡೆಲ್ಲಿ ಹೇಳಲ್ಲ.
ಅವಾಗ ಸಿ ಎಂ ಬೊಮ್ಮಾಯಿ ಅವರಿದ್ದರು.
ಹೌದ್ರಾ?
ಅದೇ ಆ ನೋವಿದೆ ನಮಗೆ, ಇಂಥ ಅನ್ಯಾಯ ಆಯ್ತಲ್ಲ ಅಂತ. ನಮ್ಮ ರಾಜ್ಯನೂ ಬಿಹಾರ್ ಬಿಹಾರ್ ಆಗಿದೆ ಅಲ್ಲ ಅಂತ ಅನಿಸ್ತಾ ಇದೆ.
ಏನು ಸುಪ್ರೀಂ ಕೋರ್ಟಿಗೆ ಏನಾರು ಹೋಗಿರ ಸರ್? ಸುಪ್ರೀಂ ಕೋರ್ಟ್ಗೆ ಏನಾರು ಹೋಗಿರ ಅದನ್ನ ಪ್ರಶ್ನೆ ಮಾಡಿ ಹಂಗೇನಾರ?
ಅದು ಇಲ್ಲ,
ಹಾಂ, ಯಾಕಂದ್ರೆ ಹೈಕೋರ್ಟನ್ನ ಇಡೀ ಎಫ್ I R quash ಮಾಡಿಬಿಟ್ಟಾರ.
Quash ಮಾಡಿದ್ದಾರೆ. ಹೌದು, ಎಲ್ಲ ಮಾಡ್ತಾರೆ ಬಿಡಿ, ಅದ್ರ ಬಗ್ಗೆ ಯಾಕೆ ಮಾತಾಡೋದು?
ಹಾಂ ಹಾಂ ಹಾಂ. ಸುಪ್ರೀಂ ಕೋರ್ಟ್ ಹೋಗ್ಬೋದು.
ಅದೇ ಅದೇ ಒಬ್ಬ ಬಡವ ಏನೋ ಮಾಡಿದರೆ ಅವನ ಗೋಳು ಹೇಳೋಕ್ಕಾಗಲ್ಲ. ಸಲ್ಮಾನ್ ಖಾನ್ ಹದಿನೈದು ವರ್ಷ ಅವನು ಯಾಕಾದರೂ ಹುಟ್ಟಿದ್ನೋ ಅನಿಸಿದರು. ಆದರೆ ಇವ್ರಿಗೆ ಕಾನೂನಿಲ್ಲ.
ಹರೀಶ್ ಸರ್.